ಸಂಸದ ಪ್ರಜ್ವಲ್ ರೇವಣ್ಣ ಲೈಂಗಿಕ ಪ್ರಕರಣ ಹಿಂದೆಯೇ ಕಾಂಗ್ರೆಸ್ನವರಿಗೆ ಗೊತ್ತಿತ್ತು. ಆದರೆ ಚುನಾವಣೆ ಸಂದರ್ಭವಾಗಿರುವುದರಿಂದ ಈಗ ಅದನ್ನು ಚುನಾವಣೆ ಉದ್ದೇಶಕ್ಕೆ ಬಳಸಿಕೊಂಡು ಮಹಿಳೆಯರ ಮಾನದ ಜೊತೆ ಚೆಲ್ಲಾಟವಾಡುತ್ತಿದೆ ಎಂದು bjp ರಾಜ್ಯ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಸಿ ಮಂಜುಳಾ ಕಿಡಿಕಾರಿದರು. ತುಮಕೂರು ನಗರದ ಜಿಲ್ಲಾ bjp ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಸ್ಐಟಿ ಮೂಲಕ ಹಲವು ಉನ್ನತ ಅಧಿಕಾರಿಗಳನ್ನು ಈ ಪ್ರಕರಣಕ್ಕೆ ಬಳಕೆ ಮಾಡುತ್ತಿದ್ದಾರೆ. ಹಾಗೆಯೇ ರಾಜ್ಯದಲ್ಲಿ ಈಗಾಗಲೇ ಮಹಿಳೆಯರ ಮೇಲೆ ನಡೆದಿರುವ ಪ್ರಕರಣಗಳಿಗೂ ದೊಡ್ಡ ಪ್ರಮಾಣ ಅಧಿಕಾರಿಗಳನ್ನು ನಿಯೋಜನೆ ಮಾಡುವಂತಾಗಲಿ ಎಂದು ಆಗ್ರಹಿಸಿದರು.
ಇವತ್ತು ನಾನೇ ಪತ್ರಿಕೆಯಲ್ಲಿ ಓದಿದ ಹಾಗೆ ಚುನಾವಣೆಗೆ ಮುಂಚೆನೆ ನೂರಾರು ಸಾವಿರಾರು ಪೆನ್ ಡ್ರೈವ್ಗಳನ್ನ congress ಅವರೇ ವಿತರಣೆ ಮಾಡಿದ್ರು ಪ್ರಜ್ವಲ್ ರೇವಣ್ಣನ ಸೋಲ್ಸಕ್ಕೆ. Because of ವೋಟ್ಗೋಸ್ಕರ congress ಅವರು ಕ್ರಮ ಜರುಗಿಸದೆ ವೋಟ್ಗೋಸ್ಕರ ಇದನ್ನ ಡಿಲೇ ಮಾಡಿದ್ರು ಅನ್ನುವಂಥದ್ದು ಇವತ್ತು ಪತ್ರಿಕೆಯಲ್ಲಿ ನಾನು ಓದಿದೆ.
ಸೋಲ್ತಾರೆ ಮೇಡಮ್.
ಯಾರು ಫಲಿತಾಂಶ ಬರದೆ ಹೇಗೆ ಹೇಳೋದು?
ಅಲ್ಲ, ಈಗ ಪ್ರಜ್ವಲ್ ರೇವಣ್ಣ ಅವರು, ಪ್ರಜ್ವಲ್ ಅವರನ್ನ ಆದಷ್ಟು ಬೇಗ
ಸೋಲ್ಸಕ್ಕೆ ಅಂತ ಹೇಳ್ತೀವಿ.
ಆ
ಪ್ರಜ್ವಲ್ ಅವರನ್ನ ಆದಷ್ಟು ಬೇಗ ಅರೆಸ್ಟ್ ಮಾಡಬೇಕು ಅನ್ನೋದು ತಮ್ಮ ಆಗ್ರಹ.
ಸರ್, ಇದ್ರಲ್ಲಿ ಪ್ರಶ್ನೆನೇ ಇಲ್ಲ. ಎಲ್ಲಿಗೆ ಹೋಗ್ತಾರೆ ಪ್ರಜ್ವಲ್? ಬರ್ಲೇಬೇಕಲ್ಲ, ಬರ್ಲಿ ಅವರು.
ಅರೆಸ್ಟ್ ಮಾಡ್ಲೇಬೇಕಲ್ವಾ ಅಂತ.
ಆ ಪ್ರಶ್ನೆನೇ ಇಲ್ಲ.
ಅಲ್ಲ,
ಮಾಡ್ಲಿ ಮಾಡ್ಲಿ, ಎನ್ಕ್ವೈರಿ ಮಾಡ್ಲಿ.
ಈಗ ಸಿಎಂ ಅವರು ನಿಮ್ಮ modi ಅವರಿಗೆ ಪತ್ರ ಬರೆದಿದ್ದಾರೆ, ಬೇಗ ಇದು ಮಾಡ್ಕೊಡಿ.
It is all duplicate ಹೋರಾಟ ಸಿ ಎಂದು. It is all eye wash, it is all eye wash.
ಸರ್ಕಾರನೇ ಅವ್ರಿಗೆ ರಕ್ಷಣೆ ಮಾಡ್ತಾ ಇದೆಯಾ?
Definite ಆಗಿ congress ಇದರಲ್ಲಿ ಡಬಲ್ ಸ್ಟ್ಯಾಂಡರ್ಡ್ ತಗೊಂಡಿದೆ. ಒಂದು ಕಡೆನಲ್ಲಿ ಎಸ್ ಐ ಟಿ ಸೆಟಪ್ ಮಾಡ್ತೀವಿ ಅಂತ ವೀಕ್ ಸೆಕ್ಷನ್ ಅನ್ನ ಹಾಕಿರುವಂತದ್ದು, ಇನ್ನೊಂದು ಕಡೆನಲ್ಲಿ ಚುನಾವಣೆಗೆ ಏನ್ ಬೇಕು ಅಷ್ಟು ಲಾಭ ಮಾಡ್ಕೊಳ್ಳೋಕೆ ಇದನ್ನ ಉಪಯೋಗ ಮಾಡ್ಕೋತಿದೆ. ಕ್ಯಾಂಡಿಡೇಟ್ ಅನ್ನ ಸೀರಿಯಸ್ ಆಗಿ ಇವರು ತಗೊಂಡಿಲ್ಲ. ಚುನಾವಣೆಗೆ ಮುಂಚೆನೆ ಪೆನ್ ಡ್ರೈವ್ ಇಷ್ಟೆಲ್ಲ ಓಡಾಡಿದ ಮೇಲೂ ಯಾಕೆ ಇವರು ಆಕ್ಷನ್ ತಗೊಳ್ಳಿಲ್ಲ? ಈಗಲೂ ತಗೊಳ್ಳಿ, ಕರೆಸ್ಲಿ. ಇವತ್ತು ಪ್ರಜ್ವಲ್ ರೇವಣ್ಣ ಅದು ರಿಟರ್ನ್ ಟಿಕೆಟ್ ಆಗಿದೆ, ಅದನ್ನ ಸೀಸ್ ಮಾಡ್ಕೊಂಡಿದೀವಿ ಅಂತ ಪರಮೇಶ್ವರ್ ಅವರು ನಿನ್ನೆ ಹೇಳಿದ್ದನ್ನ ಕೇಳಿದೀನಿ. ಎಂತೆಂತ ಜನನೆಲ್ಲ ನಾವು ಕರ್ಕೊಂಡು ಬರ್ತೀವಿ ಕಾನೂನಿನ ವ್ಯವಸ್ಥೆ ಒಳಗೆ. This is only Siddaramaiah sir ಮತ್ತು dk shivakumar ಅವರ ಎಲೆಕ್ಷನ್ ಸ್ಟ್ರಾಟಜಿ. ನೇಹಾ ಪ್ರಕರಣದಿಂದ ಏನು ತಲೆ ತಗ್ಸಿತ್ತು congress, ಅದನ್ನ ಇದ್ರ ಮೂಲಕ ಸರಿಗಟ್ಕೊಳ್ಳೋದಕ್ಕೆ ಮಾಡಿರೋ ಹುನ್ನಾರ ಷಡ್ಯಂತ್ರ. ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರೆ ಚುನಾವಣೆ ಮುಂಚೆನೆ ಆಕ್ಷನ್ ಮಾಡ್ಬೋದು, ಚುನಾವಣೆ ಮುಂಚೆನೆ ಮಾಡ್ಬೋದು.
ಡ್ಯಾಮೇಜ್ ಡ್ಯಾಮೇಜ್ ಕಂಟ್ರೋಲ್ಗೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ.
ನಾವು ಈಗ congress ಬೆಂಬಲಿತ jds ಸಂಸದರು, congress ಬೆಂಬಲಿತ jds ಸಂಸದರು ಅಥವಾ ಎನ್ ಡಿ ಎ ಅಭ್ಯರ್ಥಿಗಳು, ಯಾವ ಮುನ್ನೆಲೆಯಲ್ಲಿ ಬರುತ್ತೆ?
ಹಾ ಹಾ ನಿನ್ನೆ ನಮ್ಮ ಅಶೋಕ್ ಸರ್ ಹಾ ಇವತ್ತು
ಮುನ್ನೆಲೆ ಯಾವ್ದು ಬರುತ್ತೆ? ಸಾಂವಿಧಾನಿಕ ಹುದ್ದೆಯಲ್ಲಿರುವಂತದ್ದು ಬರುತ್ತೋ ಅಥವಾ ಇನ್ನೂ ಅಧಿಕೃತವಾಗಿ ರಿಜೆಕ್ಟ್ ರಿಜೆಕ್ಟ್ ಘೋಷಣೆ ಮಾಡ್ತಾರೆ?
ಸರ್ ನಾನು ಹೇಳ ಪೊಲಿಟಿಷಿಯನ್
congress ಬೆಂಬಲಿತ jds ಅಭ್ಯರ್ಥಿ ಅಂತ jds ಸಂಸದರು ಅಂತ ಒಪ್ಕೊತೀರಾ?
ಸರ್, ಈ ಆರ್ಗ್ಯುಮೆಂಟ್ಗಿಂತ ಹೆಚ್ಚಾಗಿ ಮಹಿಳೆಯರ ಘನತೆಗೆ ಚ್ಯುತಿ ತಂದ ಎಲ್ಲರ ಮೇಲೆ ಕ್ರಮ ಅಷ್ಟೇ ನನ್ನ ಸ್ಟ್ಯಾಂಡ್.
ಅಲ್ಲ, ಈಗ ಈಗ congress ಎನ್ ಡಿ ಎ ಅಭ್ಯರ್ಥಿ ಅಂತಾನೆ ಪ್ರಚಾರ ಮಾಡ್ತಾ ಇರುವಂತದ್ದು.
ಹಾ
ಸೊ ಈಗ ಅದು ನಿಮ್ ಅದಕ್ಕೂ ಮುಂಚೆ ಸಾಂವಿಧಾನಿಕ ಹುದ್ದೆಯಲ್ಲಿರುವಂತದ್ದು congress ಬೆಂಬಲಿತ jds ಅಭ್ಯರ್ಥಿ, jds
ಅವ್ರ ಬೆಂಬಲದಿಂದನೇ ಗೆದ್ದಿರೋದು.
ಡೆಫಿನೆಟ್ ಆಗಿ ತಮ್ಮ ಸ್ಟ್ಯಾಂಡ್ ಏನಿದೆ, congress jds ಸಂಯುಕ್ತ ಅಭ್ಯರ್ಥಿಯಾಗಿ ಐದು ವರ್ಷ ಇನ್ನೂ ಪೂರೈಸಲ್ಲ, ಇನ್ನೂ ಒಂದು ತಿಂಗಳಿದೆ ಪ್ರಜ್ವಲ್ ರೇವಣ್ಣ.
ಸಂಸದರು.
ಹೀಗಾಗಿ ಅವರ ಅಭ್ಯರ್ಥಿನೇ ಹೌದು. ಅವರು ಅವರಿಗೆ ಚುನಾವಣೆ ಮುಂಚೆನೂ ಇದೆಲ್ಲವೂ ಸಿಕ್ಕಿದ್ರೆ ಕೂಡ ಮಹಿಳೆಯರ ಘನತೆಯೇ congress ಗೆ ಮುಖ್ಯ ಆಗ್ಲಿಲ್ಲ. ಮಹಿಳೆಯರ ಘನತೆಯ ವಿಷಯ ಚುನಾವಣಾ ವಿಷಯವನ್ನಾಗಿ ಮಾಡ್ಕೊಂಡಿರೋ congress ನ ಈ ಷಡ್ಯಂತ್ರವನ್ನ ಬಯಲು ಮಾಡಬೇಕು ಅನ್ನೋದು ನಮ್ಮ ಅಪೇಕ್ಷೆ.